ಕೊಪ್ಪಳ ಜಿಲ್ಲೆ ಯಲಬುರ್ಗಾದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಅದ್ದೂರಿ ಮೆರವಣಿಗೆ. ಯಲಬುರ್ಗಾದ ಶ್ರೀ ಮೊಗ್ಗಿಬಸವೇಶ್ವರ ದೇವಸ್ಥಾನದಿಂದ ಶಾದಿ ಮಹಲ್ ಮಾರ್ಗವಾಗಿ ಶ್ರೀ ಕನಕದಾಸರ ವೃತ್ತದಿಂದ ಚನ್ನಮ್ಮ ವೃತ್ತದ ಮಾರ್ಗವಾಗಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನಕ್ಕೆ ರಾಜಬೀದಿ ಮೂಲಕ ಅದ್ದೂರಿಯಾಗಿ ಮೆರವಣಿಗೆ ನಡೆಯಿತು. ನಂತರ ಶಂಕರ್ ಜಕ್ಕಲಿ ಅವರು ಹದಿನೆಂಟನೇ ವರ್ಷದ ಶಬರಿಮಲೆ ಯಾತ್ರೆಯ ಕಾರ್ಯಕ್ರಮ ಮತ್ತು ಮಹಾಪೂಜೆ ಕಾರ್ಯಕ್ರಮ ಜರುಗಿತು. ನಂತರ ಕಮಿಟಿ ಗೌರವ ಅಧ್ಯಕ್ಷರಾದ ಸುರೇಶ ಕಮ್ಮಾರ್, ಅಧ್ಯಕ್ಷರಾದ ಕೊಟ್ರಪ್ಪ ಚವಡಿ, ಸುರೇಶ ಮೆಹರ್ವಾಡಿ, ಶರಣಪ್ಪ ಹೊಸಳ್ಳಿ, ಇನ್ನು ಅನೇಕ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದರು. ವರದಿ ಕಳಕೇಶ್ ಬೇವಿನಗಿಡದ.
ಅಂಬಾ ಭವಾನಿ ಬಾರಿ ಜಗದಂಬ ಭವಾನಿ ಬಾ.
ಅಂಬಾ ಭವಾನಿ ಬಾರೆ ಜಗದಂಬಾ ಭವಾನಿ ಬಾ.
ಗುಡ್ಡಾಪುರದಲ್ಲಿ ಇರುವ ನಮ್ಮ ದೇವಿ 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 ಬಾ.
ಅಂಬೆ ಬಾ ಜಗ ಜಗದಂಬ ಭವಾನಿ ಬಾ.
ಅಂಬಾ ಭವಾನಿ ಬಾರೇ ಜಗದಂಬಾ ಭವಾನಿ ಬಾ.
ಸೌದತ್ತಿಯಲ್ಲಿ ಇರುವ ಎಲ್ಲಮ್ಮ ದೇವಿ ಬಾ.
ಸೌದತ್ತಿಯಲ್ಲಿ ಇರುವ ಎಲ್ಲಮ್ಮ ದೇವಿ ಬಾ.
ಅಂಬೆ ಬಾ ಜಗದಂಬೆ ಬಾ.
ಅಂಬೆ ಬಾ ಜಗದಂಬೆ ಬಾ.